ರಸ್ತೆಯಲ್ಲಿ ಸಿಗ್ನಲ್ ಬಿದ್ದು ಟ್ರಾಫಿಕ್ ಬ್ಲಾಕ್ ಆದರೆ ಸಾಕು, ಬೈಕ್ ಮತ್ತು ಸ್ಕೂಟರ್ ಸವಾರರು ಫುಟ್ಪಾತ್ ಮೇಲೆ ಹೋಗೋದು ಸಾಮಾನ್ಯ. ಆದರೆ ಇಲ್ಲೊಬ್ರು ಅಜ್ಜಿ ಮಾತ್ರ ಫುಟ್ಪಾತ್ ಮೇಲೆ ಬಂದವನನ್ನ ವಾಪಸ್ ಹೋಗುವಂತೆ ಮಾಡಿದ್ದಾರೆ. ಸದ್ಯ ಅದರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ದೊಡ್ಡ ದೊಡ್ಡ ರಸ್ತೆಗಳಿದ್ರೂ ಜನರು ಫುಟ್ಪಾತ್ನಲ್ಲಿ ಬೈಕ್ ಓಡಿಸುವ ಚಾಳಿ ಬಿಡೋತಿಲ್ಲ. ವರ್ಷಕ್ಕೆ ಒಂದು ಬಾರಿ ಫುಟ್ಪಾತ್ ಮಾಡಿದ್ರೂ ಕೂಡ ಕೆಲವೇ ತಿಂಗಳಲ್ಲಿ ವಾಹನಗಳ ಓಡಾಟದಿಂದ ಹಾಳಾಗ್ತಾ ಇದೆ. ಫುಟ್ಪಾತ್ನಲ್ಲಿ ಬಂದ ಬೈಕನ್ನ ಮಹಿಳೆಯೊಬ್ಬರು ಹೋಗದಂತೆ ತಡೆದು ನಿಲ್ಲಿಸಿರುವ ವಿಡಿಯೋ ವೈರಲ್ ಆಗಿದೆ. ಈ ಘಟನೆ ಕೇರಳದಲ್ಲಿ ನಡೆದಿದೆ. ನಾನಂತೂ ಇಲ್ಲಿಂದ ಹೋಗೋಕೆ ಬಿಡಲ್ಲ, ಬೇಕಿದ್ರೆ ನೀವು ರಸ್ತೆಯಲ್ಲಿ ಹೋಗಿ ಎಂದು ಮಹಿಳೆಯೊಬ್ಬರು ಫುಟ್ಪಾತ್ನಲ್ಲಿ ಅಡ್ಡವಾಗಿ ನಿಂತು ಧೈರ್ಯದಿಂದ ಗದರಿಸಿದ್ದಾರೆ. ಈ ಘಟನೆ ಕೋಝಿಕೋಡ್ನ ಎರಂಜಿಪಾಲಂ ಟ್ರಾಫಿಕ್ ಸಿಗ್ನಲ್ನಲ್ಲಿ ನಡೆದಿದೆ. ಕೋಝಿಕೋಡ್ನ ಚಲಪುರಂ ನಿವಾಸಿ ಪ್ರಭಾವತಿ ಅಮ್ಮ ಸಿಗ್ನಲ್ ಅನ್ನ ಬೈಪಾಸ್ ಮಾಡಲು ಫುಟ್ಪಾತ್ಗೆ ಹತ್ತಿದ್ದ ಸ್ಕೂಟರ್ ಅನ್ನ ನಿಲ್ಲಿಸಿದ್ದಾರೆ. ಸವಾರ ಮುಂದೆ ಹೋಗಲು ಪ್ರಯತ್ನಿಸಿದಾಗಲೂ ಯಾವುದೇ ಬೆದರಿಕೆಗೆ ಮನ್ನಣೆ ನೀಡದೆ ಸ್ಕೂಟರ್ನನ್ನು ತಡೆದು ನಿಲ್ಲಿಸಿದ್ದಾಳೆ. ಮತ್ತೆ ಮುಂದೆ ಹೋಗಲು ಪ್ರಯತ್ನಿಸಿದ್ದ ವೇಳೆ ಪ್ರಭಾವತಿ ಅಮ್ಮ ತನ್ನ ಮೊಬೈಲ್ ಫೋನ್ ತೆಗೆದುಕೊಂಡು ರೆಕಾರ್ಡ್ ಮಾಡಲು ಪ್ರಾರಂಭಿಸಿದ್ರು. ಈ ವೇಳೆ ಸ್ಕೂಟರ್ ಸವಾರ ಫುಟ್ಪಾತ್ನಿಂದ ಕೆಳಗೆ ಇಳಿದಿದ್ದಾನೆ. ಇದನ್ನ ಅಲ್ಲೇ ಪಕ್ಕದ ಬಿಲ್ಡಿಂಗ್ನಲ್ಲಿದ್ದ ಒಬ್ಬರು ವಿಡಿಯೋ ರೆಕಾರ್ಡ್ ಮಾಡಿದ್ದು, ಅದು ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಆಗ್ತಾ ಇದೆ.